Hi everyone, welcome to my channel. This is Lakshmi Sandeep. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ಟಾಪಿಕ್ ಬಂದು ನನ್ನ ತಮ್ಮನೇನಲ್ಲಿ ಆಲ್ರೆಡಿ ನೋಡಿರ್ತೀರ ಯಾವುದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಸ್ಟೋರಿ ಹೇಳ್ತೀನಿ. ಯಾವ ರೀತಿ ಇತ್ತು, ಯಾವ ರೀತಿ ಸಿಮ್ಟಮ್ಸ್ ಇತ್ತು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಅಂತ ಅಂದ್ಬಿಟ್ಟು, ಆ್ಯಂಡ್ ಯಾವ್ಯಾವ ಸ್ಕ್ಯಾನ್ ಮಾಡಿಸ್ದೆ ಆ್ಯಂಡ್ ಎಷ್ಟು ಸ್ಕ್ಯಾನ್ ಮಾಡಿಸ್ದೆ, ಪ್ಲೆಸೆಂಟ ಏನಿತ್ತು ಬೇಬಿದು, ಆ್ಯಂಡ್ ಹಾರ್ಟ್ ರೇಟ್ ಎಷ್ಟಿತ್ತು, ಮಂತ್ಲಿ ಮಂತ್ಲಿ ಹಾರ್ಟ್ ರೇಟ್ ಎಷ್ಟಿತ್ತು ಅಂತೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ ಇವತ್ತು. ಬನ್ನಿ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಬಂದು ನನಗೆ ಯಾವ ಮಗು ಆಯಿತು ಅಂತಂದರೆ ಹೆಣ್ಮಗು ಆಯಿತು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ. ಆ್ಯಕ್ಚುಲಿ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ತುಂಬ ಸ್ಮೂತಾಗಿತ್ತು ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ ಒಂದು 3 ಮಂತ್ಸ್ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇದೆ ಅಂತ ಹೇಳಿದ್ರು. ಯಾವಾಗ ನಾನು ಥರ್ಡ್ ಮಂತ್ ಸ್ಕ್ಯಾನಿಂಗ್ ನಾನು ಮಾಡಿಸಿದ್ನೋ ಅದಾದಮೇಲೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಯಾವ್ಯಾವ ರೀತಿ ಸಿಮ್ಟಮ್ಸ್ ಇತ್ತು ಹೆಣ್ಮಗುಗೆ ಅಂತ ಹೇಳೋದಾದರೆ, ತುಂಬ ಫೇರ್ ಆಗಿದ್ದೆ ನಾನು, ತುಂಬ ವೈಟ್ ಆಗಿದ್ದೆ ಆ್ಯಂಡ್ ತುಂಬ ಸ್ವೀಟ್ ಐಟಮ್ಸ್ ಜಾಸ್ತಿ ತಿಂತಿದ್ದೆ ನಾನು. ಆ್ಯಂಡ್ ಹೇರ್ ಗ್ರೋತು ನಾರ್ಮಲಾಗಿತ್ತು ನಂದು, ಅಂತ ಏನು ಹೇರ್ ಫಾಲ್ ಆಗಲಿ ಅಂತ ತುಂಬಾ ಹೇರ್ ಗ್ರೋತ್ ಅಂತ ಆಗಲಿ ಯಾವ ರೀತಿಯೂ ಇರಲಿಲ್ಲ ನನಗೆ. ಆದರೆ ಸ್ವೀಟ್ ಮಾತ್ರ ತುಂಬ ಜಾಸ್ತಿ ತಿಂತಿದ್ದೆ ನಾನು. ಕೆಲವ್ರು ಹೇಳ್ತಾರೆ ತುಂಬ ಜಾಸ್ತಿ ಸ್ವೀಟ್ ತಿಂದರೆ ಹೆಣ್ಮಗುನೇ ಆಗುತ್ತೆ ಅಂತ. ನನಗೆ ಲಾಸ್ಟಲ್ಲಿ ಅನ್ನಿಸ್ತು ನಾನು ಪ್ರಾಬಬ್ಲಿ ನನಗೆ ಹೆಣ್ಮಗುನೇ ಆಗ್ಬೋದು, ಯಾಕಂದರೆ ನಾನು ಸ್ವೀಟ್ ತುಂಬ ಜಾಸ್ತಿ, ನಾನು ಸ್ವೀಟ್ ತಿಂತಾನೇ ಇರಲಿಲ್ಲ ನಾನು ಪ್ರೆಗ್ನೆನ್ಸಿ ಮುಂಚೆ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲೇ ನಾನು ಸ್ವೀಟ್ ಅಂತ ಅಷ್ಟು ನಾನು ತಿಂದಿದ್ದು. ಆ್ಯಂಡ್ ಕ್ರೇವಿಂಗ್ಸ್ ಅಂತ ಅಂದರೆ ಮಾಮೂಲಿ ಸ್ವೀಟ್ ಕ್ರೇವಿಂಗ್ಸ್ ಇರ್ತಿತ್ತು ನನಗೆ. ಅಷ್ಟು ಬಿಟ್ಟರೆ ಸ್ಪೈಸಿನೂ ತಿಂತಾಯಿದ್ದೆ, ತುಂಬ ಜಾಸ್ತಿ ಸ್ವೀಟೇ ನಾನು ತಿಂತಾಯಿದ್ದಿದ್ದು. ಹೇರ್ ಗ್ರೋತ್ ಎಲ್ಲ ನಾರ್ಮಲಾಗೇ ಇತ್ತು ನಂದು. ಆ್ಯಂಡ್ ಏನಂತ ಕೈ ಊತ ಕಾಲು ಊತ ಆ ಥರ ಏನೂ ನನಗೆ ಆಗಿರಲಿಲ್ಲ. 7th 8th 9th ಮಂತಲ್ಲಿ ಆ ಥರ ಸ್ವಲ್ಪ ಶೋಲ್ಡರ್ ಪೇನ್, ಹ್ಯಾಂಡ್ ಪೇನ್ ಆ ಥರ ಬಂದೇ ಹೊರತು ಆ ಥರ ಬೇರೆ ಪೇನ್ಸ್ ಎಲ್ಲ ಏನೂ ಇರಲಿಲ್ಲ. ಜ್ವರ ಬರೋದು ಆ ಥರ ಏನೂ ಇರಲಿಲ್ಲ, ನಾರ್ಮಲಾಗೇ ಇರ್ತಿದ್ದೆ. ಅಂದರೆ ತುಂಬ ಕಾಳಜಿ ವಹಿಸ್ತಿದ್ದೆ. ಸ್ಟೆಪ್ಸ್ ಇಳಿಯೋದು, ಹತ್ತೋದು, ಆಮೇಲೆ ಫುಡ್ಡು ಅಷ್ಟೇ ತುಂಬ ಕಂಟ್ರೋಲಿಂಗ್ ಆ್ಯಂಡ್ ವೆಜಿಟೇಬಲ್ಸ್, ಫ್ರೂಟ್ಸ್ ಈ ಥರನೇ ನಾನು ತೊಗೊಳ್ತಾ ಬಂದಿದ್ದೆ. ಆದರೆ ಒಂದು ಕ್ರೇವಿಂಗ್ ಇತ್ತು ನನಗೆ. ಅದು ಯಾವ ಕ್ರೇವಿಂಗು ಅಂತಂದರೆ ಪಿಜ್ಜಾ. ಪ್ರತಿ ಮಂತು ನಾನು ಪಿಜ್ಜಾ ತಿಂತಿದ್ದೆ ನಾನು. ಎಲ್ಲರೂ ತಿನ್ನಬಾರ್ದು, ಅದು ಮೈದಾಯಿಂದ ಮಾಡಿರೋದು ಅಂತೆಲ್ಲ ಹೇಳ್ತಿದ್ರು. ಆದರೂ ನಾನು ಪಿಜ್ಜಾನೇ ತಿಂತಿದ್ದೆ. ಅದು ಒಂದು ನನ್ನ ಫೇವ್ರೆಟ್ ಪ್ರೆಗ್ನೆನ್ಸಿ ಕ್ರೇವಿಂಗ್ ಆಗಿತ್ತು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ. ತುಂಬ ಅಂದರೆ ತುಂಬ ಪಿಜ್ಜಾ ತಿಂತಿದ್ದೆ ನಾನು. ಆ್ಯಂಡ್ ಅದು ಬಿಟ್ಟರೆ KFC chicken ನನ್ನ ಹಸ್ಬೆಂಡ್ ತಂದುಕೊಡೋರು. KFC chicken like ಮಾಡ್ತಿದ್ದೆ ನಾನು.
ಅದು ಬಿಟ್ಟರೆ ಸ್ವೀಟ್ಸೇನೆ ನಾನು ತಿಂತಾಯಿದ್ದೆ. ಎಲ್ಲಿ ಸ್ವೀಟ್ ನೋಡಿದ್ರೂ ತಿನ್ನಬೇಕು ಅನಿಸ್ತಿತ್ತು ನನಗೆ. ನಾವು ಫಸ್ಟ್ ಬೇಬಿ ನಾನು ಬಾಯ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ ನಾನು ನನ್ನ ಹಸ್ಬೆಂಡು. ಆದರೆ ಹೋಗ್ತಾ ಹೋಗ್ತಾ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಇಬ್ರಿಗೂ ಪ್ರಾಬಬ್ಲಿ ಹೆಣ್ಮಗುನೇ ಆಗ್ಬೋದು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು 3 ಮಂತ್ಸಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡಿಸಿದ್ದೆ ನಾನು. 3 ಮಂತ್ಸ್ಗೆ ನೀವು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಆಮೇಲೆ ನಾನು ಹೇಳೋಕ್ಕಾಗೋದು ಅಂತ ಡಾಕ್ಟರ್ ಹೇಳಿದರು. ನಾನು ತೋರಿಸ್ತಾ ಇದ್ದಿದ್ದು ಯಲಹಂಕ ನೇಹಾ ಪ್ರಕಾಶ್ ಹಾಸ್ಪಿಟಲಲ್ಲಿ. ಅವ್ರು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ತಾರೆ ಅಲ್ಲೇ ಹಾಸ್ಪಿಟ್ಲಲ್ಲಿ. ಫಸ್ಟು ನಾನು ತೋರಿಸಿದ್ದು, ನಾನು ಫಸ್ಟ್ ಮಾಡಿಸಿದ್ದು 3 ಮಂತ್ಸ್ ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದರು. ಹಾರ್ಟ್ ರೇಟ್ ಬಂದು 164 ಇತ್ತು. ನನಗೆ ಅವಾಗಲೇ ಸ್ವಲ್ಪ ಡೌಟ್ ಆಯಿತು, ಹೆಣ್ಮಗುನೇ ಇರ್ಬೋದೇನೋ ಅಂತ. ನನಗೆ ಅವಾಗೇ ಸ್ವಲ್ಪ ಮಿಸ್ ಹೊಡೀತು ನನಗೆ. ಯಾವುದಾದ್ರೂ ಪರವಾಗಿಲ್ಲ ಅಂದ್ಕೊಂಡೆ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು, ಹೆಣ್ಮಗು ಗಂಡು ಮಗು ಅಂತಲ್ಲ. ಆದರೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಬಾಯ್ ಬೇಬಿ ಆಗಲಿ ಅಂತ ಅಂದ್ಬಿಟ್ಟು. ಫಸ್ಟ್ 3 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ 164 ಹಾರ್ಟ್ ರೇಟ್ ಇದೆ ನಂದು. ಆ್ಯಂಡ್ ಆಮೇಲೆ ಪ್ಲೆಸೆಂಟಾ ಬಂದು ಆ್ಯಂಟೀರಿಯರ್ ಇದೆ 3 ಮಂತ್ಸ್ ಇದರಲ್ಲಿ ಸ್ಕ್ಯಾನಿಂಗಲ್ಲಿ. ನೆಕ್ಸ್ಟ್ ಬಂದು 13 ವೀಕ್ಸ್ 5 ಡೇಸ್ ಒಂದು ಸ್ಕ್ಯಾನಿಂಗ್ ಮಾಡಿಸ್ದೆ. ಅದರಲ್ಲಿ ಬಂದು ಅನಾಮಲಿ ಸ್ಕ್ಯಾನ್ ನೆಕ್ಸ್ಟ್ ಸಜೆಸ್ಟ್ ಮಾಡಿದರು ನನಗೆ. ಫೆಟಲ್ ರೇಟ್ ಬಂದು 13 ವೀಕ್ಸಲ್ಲಿ ನನಗೆ 160 ಇತ್ತು ನನಗೆ. ಆಮೇಲೆ ಅದು ಬಿಟ್ಟರೆ ಏನೆಲ್ಲ ನಾರ್ಮಲ್ಲೇ ಇದೆ ನಂದು, ಏನಂತ ಏನು ಕಾಂಪ್ಲಿಕೇಶನ್ಸ್ ಅಂತ ಏನಿರಲಿಲ್ಲ, ಎಲ್ಲ ನಾರ್ಮಲ್ಲೇ ಇತ್ತು ನಂದು. Liquor is adequate, nasal bone ಕಾಣಿಸ್ತಿತ್ತು ಅಂತ ಏನು ಕಾಂಪ್ಲಿಕೇಶನ್ಸ್ ಆ ಥರ ಏನೂ ನನಗೆ ಅನ್ನಿಸ್ಲಿಲ್ಲ. ನಾರ್ಮಲಾಗಿದೆ, ನಾರ್ಮಲಾಗೆ ಓಡಾಡ್ತಿದ್ದೆ. ಆ್ಯಂಡ್ ನೆಕ್ಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು 24 ವೀಕ್ಸ್ದು ನಂದು. ಪ್ಲೆಸೆಂಟಾ ಬಂದು posterior grade 0 not previa ಅಂತ ಇದೆ ನಂದು 24 ವೀಕ್ಸಲ್ಲಿ ಹೆಣ್ಮಗುಗೆ. ಆ್ಯಂಡ್ ಹಾರ್ಟ್ ಬೀಟ್ ಬಂದು 157 ಪರ್ ಮಿನಿಟ್ ಇದೆ ನಂದು 24 ವೀಕ್ಸಲ್ಲಿ. ಓಕೆ, ಆ್ಯಂಡ್ ನೆಕ್ಸ್ಟ್ 34 ವೀಕ್ಸಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ placenta is fundo posterior grade 2 ಅಂತ ಇದೆ ನಂದು. ಆ್ಯಂಡ್ ಹಾರ್ಟ್ ಬೀಟ್ ಬಂದು ನೋಡಿ 136 ಇದೆ ಪರ್ ಮಿನಿಟು. ಎಲ್ಲ ನಾರ್ಮಲ್, ರಿಪೋರ್ಟ್ಸ್ ಎಲ್ಲ ನಾರ್ಮಲಾಗೇ ಇತ್ತು. ಆ್ಯಂಡ್ 38 ವೀಕ್ಸ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಂದು placenta is posterior with grade 3 ಅಂತ ಇದೆ ನಂದು. ಯಾವ ಲಾಸ್ಟ್ ಇನ್ನೇನು ಡೆಲಿವರಿ ಆಗಬೇಕು ಅನ್ನೋ ಟೈಮಲ್ಲಿ 38 ವೀಕ್ಸಲ್ಲಿ ನಂದು ಆ ಥರ ಇದೆ. ಆಮೇಲೆ ಹಾರ್ಟ್ ಬೀಟ್ ಬಂದು 151 ಪರ್ ಮಿನಿಟ್ ಇದೆ ನಂದು 38 ವೀಕ್ಸಲ್ಲಿ. ಆ್ಯಕ್ಚುಲಿ ನಂಗೆ baby full term 40 weeks complete ಆಯಿತು, ಅವಾಗೇ ನನಗೆ ನನ್ನ ಮಗಳು ಹುಟ್ಟಿದ್ದು. ನನಗೆ ಮುಂಚೆ ಹುಟ್ಟಿದ್ರೆ ಗಂಡು ಮಗು, 40 ವೀಕ್ಸ್ ಕಂಪ್ಲೀಟ್ ಆದರೆ ಹೆಣ್ಮಗು ಅಂತ ಹೇಳ್ತಾರೆ. ಕೆಲವ್ರು ಹಾಗೂ ಹೇಳ್ತಾರೆ, ಹಿಂಗೂ ಹೇಳ್ತಾರೆ. ಆ್ಯಕ್ಚುಲಿ ನನಗೆ 40 ವೀಕ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ನನ್ನ ಮಗಳು ಹುಟ್ಟಿದ್ದು. ಬೇಬಿ ವೆಯ್ಟ್ ಬಂದುಬಿಟ್ಟು ನನಗೆ 3 3+ ಇತ್ತು. ಅವಳು ಹುಟ್ಟಿದ ಮೇಲೆ 2.8, 2.9 ಸಮಥಿಂಗ್ ಏನೋ ಆಯಿತು. ಬೇಬಿ ಹೆಲ್ತಿಯಾಗಿತ್ತು. ಅಲ್ಲೇ BCG vaccination ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲಲ್ಲೇ ನಾವು ತೋರಿಸಿದ್ದು ಎಲ್ಲ ನೆಲಮಂಗ್ಲದಲ್ಲಿ. ಎಲ್ಲ ಕಂಪ್ಲೀಟ್ ಚೆನ್ನಾಗಿತ್ತು. ನಂದು ಯಾವುದೇ ಸ್ಕ್ಯಾನಿಂಗ್ ರಿಪೋರ್ಟ್ಸಲ್ಲಿ ಏನು ಅಂತ ಕಾಂಪ್ಲಿಕೇಶನ್ಸ್ ಇರಲಿಲ್ಲ. ಆದರೆ ಡಾಕ್ಟರು 3 ಮಂತ್ಸ್ವರೆಗೂ ಹೋಲ್ಡಲ್ಲಿ ಇಟ್ಟು 3 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟು ಬಂದ ಮೇಲೇ ಎಲ್ಲ ನಾರ್ಮಲ್ ಅಂತ ಹೇಳಿದ್ದು. ಆದರೆ ನಾನು ಟೂ ವೀಲರಲ್ಲೂ ಓಡಾಡ್ತಿದ್ದೆ. ನಾನು ಜಾಸ್ತಿ ಟೂ ವೀಲರ್ ಲೈಕ್ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಜೊತೆ ನಾನು ಎಲ್ಲೋದ್ರೂ ನಾನು ಟೂ ವೀಲರಲ್ಲೇ ಹೋಗ್ತಾಯಿದ್ದೆ. ನಾನು ನನ್ನ ಕಾರೇನು ಅಷ್ಟು ಇಷ್ಟ ಆಗ್ತಿರಲಿಲ್ಲ, ವಾಮಿಟ್ ಆಗ್ತಿತ್ತು ನನಗೆ ಕಾರಲ್ಲಿ. ಅಂದರೆ ಫುಡ್ಡಲ್ಲಿ ನಂದೇನು ಆ ಥರ ಏನಿರಲಿಲ್ಲ. 3 ಮಂತ್ಸ್ 4 ಮಂತ್ಸ್ವರೆಗೂ ನಾನು ಸಾಂಬಾರೇನು ತಿಂತಾಯಿರಲಿಲ್ಲ, ವಾಮಿಟಿಂಗ್ ಆಗೋದು. ಆಮೇಲೆ ಮೊಟ್ಟೆ ಮುಟ್ಟಿರಲಿಲ್ಲ ನಾನು. ಆ್ಯಕ್ಚುಲಿ ನಂಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ನಾನು ಮೊಟ್ಟೆನೇ ನಾನು ಮುಟ್ಟಿರಲಿಲ್ಲ, ಅದು ಸ್ಮೆಲ್ ಆಗ್ತಾಯಿರಲಿಲ್ಲ ನನಗೆ. ಆಮೇಲೆ ಸಾಂಬಾರು ಅಷ್ಟೇ ಆಗ್ತಾಯಿರಲಿಲ್ಲ ನನಗೆ. ಸಾಂಬಾರು ನಾನು ಮೊದಲೇ ಕಮ್ಮಿ ತಿನ್ನೋದು, ಸಾಂಬಾರು ನನಗೆ ಆಗ್ತಾಯಿರಲಿಲ್ಲ ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ. ಆ್ಯಂಡ್ ನೇಹ ಪ್ರಕಾಶಲ್ಲೇ ನಾನು ಕಂಪ್ಲೀಟ್ ನಾನು 9 ಮಂತ್ಸ್ವರೆಗೂ ಅಲ್ಲೇ ನಾನೆಲ್ಲ ಕಂಪ್ಲೀಟ್ ತೋರಿಸಿದ್ದು ನನ್ನ ಹಸ್ಬೆಂಡ್ ಫುಲ್ಲೂ. ಆಮೇಲೆ ಅಮ್ಮನ ಮನೆಗೆ ಬಂದು ಇಲ್ಲಿ ನೆಲಮಂಗ್ಲದಲ್ಲಿ ನಾನು ಡೆಲಿವರಿ ಆಗಿದ್ದು. ನನಗೆ ಎಲ್ಲ ಫುಲ್ಲು ಇಬ್ಬರು ಆರೋಗ್ಯವಾಗಿದ್ವಿ, ಅದೇನಿಲ್ಲ. ಆ್ಯಂಡ್ ಹೆಣ್ಮಗು ಗಂಡು ಮಗು ಸಿಮ್ಟಮ್ಸ್ ಬೇರೆ ಬೇರೆ ಅಂತ ಹೇಳ್ತಾರೆ. ಹೌದು, ಅದು ನಿಜವೇ. ನನಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ನೆಕ್ಸ್ಟು ನನ್ನ ಮಗ ಹುಟ್ಟೋವಾಗ ನನಗೇನು ಸಿಮ್ಟಮ್ಸ್ ಇತ್ತು, ಯಾವ ರೀತಿ ಇತ್ತು ಆ್ಯಂಡ್ ಅವನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ಈ ಹೆಣ್ಣು ಪಾಪುಗೆ ಬಂದು ನೋಡಿ, first anterior placenta is posterior, ಪೋಸ್ಟೀರಿಯರು ಇದೆ, ಆ್ಯಂಟೀರಿಯರು ಇದೆ, ಗ್ರೇಡ್ 2, 1, 2, 3 ಅಂತ ಇದೆ. ಇದರಲ್ಲೇ ನೋಡಿ ಫುಲ್ ಕನ್ಫ್ಯೂಷನ್ ಆಗಿದೆ. ಪ್ಲೆಸೆಂಟಾ ಬಂದು ಪ್ಲೆಸೆಂಟಾದಲ್ಲಿ ಆ್ಯಕ್ಚುಲಿ ಯಾವ ಮಗು ಅಂತ ಕಂಡುಹಿಡಿಬೋದು ಅಂತ ಹೇಳ್ತಾರೆ, ಅದು ಸುಳ್ಳು ಅಂದ್ಕೊತೀನಿ ನಾನು. ಆ್ಯಂಡ್ ಹಾರ್ಟ್ ರೇಟು ಅಷ್ಟೇ, ಫಸ್ಟು 164 ಇತ್ತು, ಬರ್ತಾ ಬರ್ತಾ 136 ಡೌನ್ ಆಯಿತು. ಹಾರ್ಟ್ ಬೀಟು 160 ಮೇಲಿದ್ದರೆ ಗಂಡು ಮಗು, ಕೆಳಗಿದ್ರೆ ಹೆಣ್ಮಗು, ಆ ಥರ ಏನೇನೋ ಸಮಥಿಂಗ್ ಹೇಳ್ತಾರೆ. ನನ್ನ ಹಾರ್ಟ್ ಬೀಟಲ್ಲೂ ನನಗೆ ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೊತೀನಿ. ಆ್ಯಕ್ಚುಲಿ ಈ ಪ್ಲೆಸೆಂಟಾಯಿಂದ ಆ್ಯಂಡ್ ಹಾರ್ಟ್ ರೇಟಿಂದ ಮಗು ಯಾವುದು ಅಂತ ಅಷ್ಟು ಅಕ್ಯುರೇಟಾಗಿ ಗೊತ್ತಾಗಲ್ಲ ಅನ್ಕೋತೀನಿ. ಏನಿದ್ರು ಗೆಸ್ ಮಾಡ್ಬೋದು ಅಷ್ಟೇ ನಾವು, ಯಾವ ಮಗು ಅಂತ ಅಂದ್ಬಿಟ್ಟು ಗೆಸ್ಸಿಂಗ್ ಅಷ್ಟೇ ಇರ್ಬೋದೇ ಹೊರತು ಮಗು ಆಚೆ ಬಂದ ಮೇಲೇ ನಮಗೆ ಗೊತ್ತಾಗೋದು ಯಾವ ಮಗು ಅಂತ ಹೇಳಿ. ಅಲ್ಲಿವರೆಗೂ ಯಾವ ರೀತಿ ಗೆಸ್ಸಿಂಗ್ ಇರಲ್ಲ. ಆ್ಯಂಡ್ ಊಟ ಅಷ್ಟೇ, ಮಗು ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ನಮ್ಮ ವೆಯ್ಟ್ ಗೇನ್ಗಿಂತ ಇವಾಗ ನಾವು ಹೆಲ್ತಿಯಾಗಿ ತಿಂತಾಯಿದ್ರೆ ಮಗು ಆಟೋಮೆಟಿಕ್ ವೆಯ್ಟ್ ಗೇನ್ ಆಗ್ತಾ ಹೋಗುತ್ತೆ. ನಾನು ಆಲ್ಮೋಸ್ಟ್ ಒಂದು 10 kg, ನಾನಿರೋ ವೆಯ್ಟ್ಗಿಂತ ಒಂದು 8 to 10 kg ಅಷ್ಟೇ ನಾನು ದಪ್ಪ ಆಗಿದ್ದಿದ್ದು. ನಾವೇನು ಫುಡ್ಡು ನ್ಯಾಚುರಲ್ ಆಗಿ ಅಂದರೆ ವೆಜಿಟೇಬಲ್ಸ್, ಫ್ರೂಟ್ಸು ಈ ಥರ ಎಲ್ಲ ತಿನ್ಕೊಂಬರ್ತಾ ಇದ್ದೆ ನಾನು. ಮಗು ಆಟೋಮೆಟಿಕ್ಕಾಗಿ ಗ್ರೋತು ಚೆನ್ನಾಗೇ ಇತ್ತು ಆ್ಯಂಡ್ ವೆಯ್ಟು ಚೆನ್ನಾಗೇ ಇತ್ತು ಮಗುದು. ಎಲ್ಲರೂ ಅಮ್ಮದು ವೆಯ್ಟು ಚೆನ್ನಾಗಿರಬೇಕು, ವೆಯ್ಟ್ ಚೆನ್ನಾಗಿರಬೇಕು, ಇಲ್ಲ ಸಣ್ಣ ದಪ್ಪ ಆ ಥರ ಥಿಂಕ್ ಮಾಡ್ತಾರೆ. ಆ ಥಿಂಕ್ ಮಾಡಬೇಡಿ. ಸ್ಕ್ಯಾನಿಂಗಲ್ಲಿ ಚೆಕ್ ಮಾಡ್ಕೊಳ್ಳಿ ಫಸ್ಟು, ನಿಮ್ಮ ಮಗು ಆರೋಗ್ಯವಾಗಿದೆಯಾ, ಯಾವುದೇ ರೀತಿ ಪ್ರಾಬ್ಲಮ್ ಇದೆಯಾ, ವೆಯ್ಟ್ ಗ್ರೋತ್ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ಕೊಳ್ಳಿ. ಆವಾಗ ನೀವು ಆರಾಮಾಗಿದ್ದೀರಾ ಅಂತ ಅರ್ಥ. ಸುಮ್ಮನೆ ಯಾರೋ ಹೇಳೋದು ಕೇಳಿ ತುಂಬ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹೆಲ್ತ್ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದಷ್ಟು ನಿಮ್ಮ ಹೆಲ್ತ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಆ್ಯಂಡ್ ನನಗೆ 9 ಮಂತ್ಸ್ವರೆಗೂ doctor folic acid, calcium, vitamins, powder, ಹಾಲ್ಗೆ ಹಾಕೊಂಡು ಕುಡಿಯೋದಕ್ಕೆ ಏನೇನೋ ಕೊಟ್ಟಿದ್ದರು ಔಷಧಿಗಳು. ಆಲ್ಮೋಸ್ಟ್ ಒಂದು 3 to 4 tablets ಆ ಥರ ತುಂಬಾ 9 ಮಂತ್ಸ್ವರೆಗೂ ಫಸ್ಟ್ ಪ್ರೆಗ್ನೆನ್ಸಿಲಿ ಫುಲ್ಲು ಟ್ಯಾಬ್ಲೆಟ್ಸೇ ನುಂಗಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಟ್ಯಾಬ್ಲೆಟ್ಸ್ ಅಂದರೆ ಮದುವೆಗೆ ಮುಂಚೆ ನಾನು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ಟ್ಯಾಬ್ಲೆಟ್ಸ್ ಅಂದರೆ ನನಗೆ ಆಗ್ತಾಯಿರಲಿಲ್ಲ. ಆದರೆ ಅಷ್ಟು ಟ್ಯಾಬ್ಲೆಟ್ಸ್ ನುಂಗಿದ್ದೀನಿ ನಾನು. ಅದು ಕಾಮನ್, ಎಲ್ಲರಿಗೂ ಕೊಟ್ಟೇ ಕೊಡ್ತಾರೆ ಟ್ಯಾಬ್ಲೆಟ್ಸ್ ಅನ್ನೋದು. ಸ್ವಲ್ಪ ಸ್ಟ್ರೆಂತಿಗೆ ಕೊಟ್ಟೇ ಕೊಡ್ತಾರೆ, ಅದು ಆರೋಗ್ಯವಾಗಿರಲಿ ಅಂತ. ಈ ಯಾವ್ಯಾವ ರೀತಿ ಮಗು ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ ಆ ರೀತಿ ಆ ರೀತಿ ನಮಗೆ ಟ್ಯಾಬ್ಲೆಟ್ಸು ಮತ್ತು ಪೌಡರ್ಸು, ಮಿಲ್ಕ್ ಹಾಲ್ಗೆ ಹಾಕೊಂಡು ಕುಡಿಯೋದು ಈ ರೀತಿ ಕೊಡ್ತಾ ಇರ್ತಾರೆ ನಮಗೆ. ಆ್ಯಂಡ್ ನಾನು ಇನ್ನೊಂದು ಹೇಳಬೇಕು ನಿಮಗೆ, ನಾನು ತುಂಬ ಐಸ್ ಕ್ರೀಮ್ ತಿಂತಿದ್ದೆ ನನ್ನ ಮಗಳು ಪ್ರೆಗ್ನೆನ್ಸಿಲಿ. ನಾನು ತುಂಬ ಅಂದರೆ ತುಂಬ ಐಸ್ ಕ್ರೀಮ್ ತಿಂತಿದ್ದೆ ನಾನು. ನನಗೆ ಐಸ್ ಕ್ರೀಮ್ ಅಂದರೆ ಫೇವ್ರೆಟ್ಟು. ಈಗೂ ನನ್ನ ಮಗಳಿಗಷ್ಟೇ ಐಸ್ ಕ್ರೀಮ್ ಅಂದರೆ ಫೇವ್ರೆಟ್ ಅವಳಿಗೆ. ಆಮೇಲೆ ಪುಳಿಯೋಗರೆ ತಿಂತಿದ್ದೆ ತುಂಬ, ಚಿತ್ರಾನ್ನ, ಪುಳಿಯೋಗರೆ. ನಾನು ಏನೇನು ತಿಂತಿದ್ದೆ ಅಂತ ನೋಡಿ ನನ್ನ ಮಗಳು ಪ್ರೆಗ್ನೆನ್ಸಿಲಿ ಹೇಳ್ತೀನಿ. ಐಸ್ ಕ್ರೀಮ್ ತಿಂತಿದ್ದೆ ನಾನು, ಪಿಜ್ಜಾ ತಿಂತಿದ್ದೆ, KFC chicken ತಿಂತಿದ್ದೆ, ಪುಳಿಯೋಗರೆ ತಿಂತಾಯಿದ್ದೆ, ಆಮೇಲೆ ಚಿತ್ರಾನ್ನ ತಿಂತಾಯಿದ್ದೆ, ಆಮೇಲೆ ತುಂಬ ಸ್ವೀಟ್ಸ್ ತಿಂತಾಯಿದ್ದೆ ನಾನು. ಇಷ್ಟೇ ನನಗೆ ಇಷ್ಟ ಆಗ್ತಿದ್ದಿದ್ದು. ಆಮೇಲೆ ನಾನ್ ವೆಜ್ ತಿಂತಿದ್ದೆ, ಅಂದರೆ ಅಷ್ಟು ಜಾಸ್ತಿ ಅಷ್ಟೇ ನಾನ್ ವೆಜ್ ಅಂತ ಏನು ಇಷ್ಟ ಆಗ್ತಿರಲಿಲ್ಲ. ನನ್ನ ಹಸ್ಬೆಂಡ್ ನನ್ನ KFC chicken ತಂದು ಕೊಡ್ತಿದ್ರು, ಅದು ಒಂದು ಲೈಕ್ ಆಗ್ತಿತ್ತು ಅಷ್ಟೇ ನನಗೆ. ಆಮೇಲೆ ಫಿಶ್ ತಿಂತಿದ್ದೆ, ಫಿಶ್ಶೂ ಅಷ್ಟೇ. ಫಿಶ್ ಅಂದರೆ ನಂಗೆ ತುಂಬ ಫೇವ್ರೆಟ್ಟು. ಫಿಶ್ಶು ತಿಂತಿದ್ದೆ. ಅದೇ ಫಿಶ್ ತಿಂದರೆ ಸ್ವಲ್ಪ ಮಗುಗೆ ಗ್ರೋತು ಚೆನ್ನಾಗಾಗುತ್ತೆ ಅಂತ ಹೇಳ್ತಿದ್ರು. ಸೊ ಫಿಶ್ಶು ಅವಾಗೊಂದು ಇವಾಗೊಂದು ಅಂತ ಫಿಶ್ ತಿಂತಿದ್ದೆ ನಾನು. ನನ್ನ ಹಸ್ಬೆಂಡ್ ತಿನ್ನಿಸೋರು, ತುಂಬ ಚೆನ್ನಾಗಿ ಫಿಶ್ ತಿನ್ನಿಸೋರು. ನನ್ನ ಮಗಳಿಗೂ ಅಷ್ಟೇ, ಈಗ ಫಿಶ್ ಅಂದರೆ ಅವಳಿಗೆ ತುಂಬ ಇಷ್ಟ. ನಾನು ಏನೇನು ಪ್ರೆಗ್ನೆನ್ಸಿಲಿ ನಾನು ತಿಂತಿದ್ದೆ ಅದೆಲ್ಲ ನನ್ನ ಮಗಳಿಗೆ ಈಗ ಇಷ್ಟ. ಹೇಳ್ತಾರೆ ಆ ಥರ ನಾವು ಏನೇನು ಪ್ರೆಗ್ನೆನ್ಸಿಲಿ ತಿಂತಿದ್ವಿ ಅದು ಮಗು ಹುಟ್ಟಾದ್ಮೇಲೆ ಅವ್ರಿಗೂ ಅದು ಇಷ್ಟ ಆಗುತ್ತೆ ಅಂತ. ನಂಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮ್ಮ ಪ್ರೆಗ್ನೆನ್ಸಿ ಹೆಣ್ಣು ಪಾಪುದು ಯಾವ ರೀತಿ ಇತ್ತು, ಒಂದು ಪ್ಲೆಸೆಂಟಾ ಮೇಲೆ ಡಿಸೈಡ್ ಮಾಡ್ತೀರಾ, ಹಾರ್ಟ್ ರೇಟ್ ಮೇಲಾ, ಹಂಗೆ ಗೆಸ್ಸಿಂಗಾ ಅಂತ ಈ ಥರ ದೊಡ್ಡವ್ರು ನೋಡಿ ಹೇಳ್ತಾರಲ್ಲ ಆ ಥರ ಏನಾದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆ್ಯಂಡ್ ನನಗೆ ಸುಮಾರು ಜನ ಹೇಳೋರು, ನೀನು ತುಂಬ ಫೇರ್ ಆಗಿದ್ಯಾ, ತುಂಬ ವೈಟ್ ಆಗಿಬಿಟ್ಟಿದ್ಯಾ, ಮೋಸ್ಟ್ಲಿ ಗರ್ಲ್ ಬೇಬಿನೇ ಗರ್ಲ್ ಬೇಬಿನೇ ಅಂತಲೂ ಹೇಳೋರು. ಆ್ಯಂಡ್ ನಾನು ಇನ್ನೊಂದು ಚೈನೀಸ್ ಕ್ಯಾಲೆಂಡರ್ ಅಂತ ಬರುತ್ತೆ, ಅದರಲ್ಲೂ ಕೂಡ ನೋಡಿದ್ದೆ, ಅದರಲ್ಲೂ ಹೆಣ್ಣು ಪಾಪು ಅಂತಲೇ ತೋರಿಸಿತ್ತು ನನಗೆ.
ಆಮೇಲೆ ಒಂದು 8 ಮಂತ್ಸ್ 9 ಮಂತ್ಸ್ ಆಗ್ತಾ ಆಗ್ತಾ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ನಮಗೆ ಅನಿಸುತ್ತೆ ಯಾವ ಮಗು ಆಗುತ್ತೆ ಅಂತ ನಮಗೆ ಫೀಲ್ ಆಗುತ್ತೆ, ಹೆಣ್ಣು ಪಾಪುನೇ ಅಂತ ಅಂದ್ಬಿಟ್ಟು. ಚೈನೀಸ್ ಕ್ಯಾಲೆಂಡರ್ ಒಂದ್ಸಲ ನೋಡಿ, ಯಾರು ನೋಡಿಲ್ಲ ಅಂತಂದರೆ ಟೆಸ್ಟ್ ಮಾಡ್ಕೊಳ್ಳಿ. ನನಗೆ ಎರಡು ಪ್ರೆಗ್ನೆನ್ಸಿಲೂ ನನಗೆ ಅದು ನಿಜ ಆಗಿತ್ತು. ಫಸ್ಟ್ನೇದು ಹೆಣ್ಣು ಪಾಪು ಅಂತಲೇ ಬಂತು, ಸೆಕೆಂಡ್ನೇದು ಗಂಡು ಪಾಪು ಅಂತಲೇ ಬಂತು. ನೋಡಿ, ಅದು ಒಂದ್ಸಲ ಯೂಸ್ ಆಗ್ಬೋದು ಕೆಲವ್ರಿಗೆ. ನಾನು ಅದನ್ನು ಬಿಲೀವ್ ಮಾಡ್ತೀನಿ ಚೈನೀಸ್ ಕ್ಯಾಲೆಂಡರ್ನ. ಆ್ಯಂಡ್ ಅದೇ ಇವಾಗ ನಾವು ಆಚೆ ಹೋದಾಗ ಕೆಲವ್ರು ಹೇಳೋರು ನಿನ್ಗೆ ಹೆಣ್ಣು ಪಾಪುನೇ ಆಗೋದು, ಆಮೇಲೆ ಲೆಫ್ಟಲ್ಲಿ ಕಿಕ್ ಮಾಡುತ್ತಾ ರೈಟ್ ಕಿಕ್ ಮಾಡುತ್ತಾ, ಆ ರೀತಿ ಏನಿರಲಿಲ್ಲ ನನಗೆ. ಬಟ್ ಲೆಫ್ಟು ರೈಟ್ ಎರಡು ಕಡೆಯೂ ಕಿಕ್ ಮಾಡ್ತಿತ್ತು. ಮೂಮೆಂಟ್ಸಿಂದ ಏನಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೊತೀನಿ. ಫಸ್ಟ್ 2 ಮಂತ್ಸ್ ಒಂದು ಕಡೆ ಕಿಕ್ ಮಾಡ್ತಿರುತ್ತೆ, ಆಮೇಲೆ ಫುಲ್ ರೌಂಡು, ಅದೆಲ್ಲ ಮೂಮೆಂಟ್ಸ್ ಟೋಟಲಿ ಹೇಳಬೇಕು ಅಂತಂದರೆ ಮಗು ಹುಟ್ಟೋ ತನಕ ಜಸ್ಟ್ ಗೆಸ್ಸಿಂಗ್ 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 ಅಷ್ಟೇ ಹೊರತು ಮಗು ಹುಟ್ಟಾದ ಮೇಲೇ ನಮಗೆ ಗೊತ್ತಾಗೋದು ಯಾವ ಮಗು ಅಂತ. ಯಾರೆಲ್ಲ ಇವಾಗ ಪ್ರೆಗ್ನೆಂಟ್ ಆಗಿದ್ದೀರಾ ಆ್ಯಂಡ್ ಪ್ರೆಗ್ನೆಂಟ್ ಆಗಬೇಕು ಅಂದ್ಕೊಂಡಿದ್ದೀರಾ, ಜಸ್ಟ್ ಎಂಜಾಯ್ your pregnancy ಅಷ್ಟೇ. ಸುಮ್ಮನೆ ಗೆಸ್ ಮಾಡಿ ಅಷ್ಟೇ ಯಾವ ಮಗು ಆಗುತ್ತೆ ಅಂತ. ಪ್ರೆಗ್ನೆನ್ಸಿ ಆಗೋದು ಒಂದ್ಸಲಿ ಎರಡು ಸಲ ಅಂತ ತುಂಬ ಎಂಜಾಯ್ ಮಾಡಿ ಪ್ರೆಗ್ನೆನ್ಸಿನ. ಆಮೇಲೆ ಬೇಬಿ ಮೂಮೆಂಟ್ಸು ಅಷ್ಟೇ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಪ್ರೆಗ್ನೆನ್ಸಿನ ತುಂಬ ಚೆನ್ನಾಗಿ ಫೀಲ್ ಮಾಡಿ, ಫುಡ್ಸ್ ತಿನ್ನಿ, ಆರೋಗ್ಯವಾಗಿರೋ ಫುಡ್ಸ್ ತಿನ್ನಿ. ಆ್ಯಂಡ್ ಟೆನ್ಷನ್ ತೊಗೋಬಾರ್ದು ಪ್ರೆಗ್ನೆನ್ಸಿಲಿ. ಮೇನ್ ಥಿಂಗು ಸ್ಟೆಪ್ಸ್ ಹತ್ತಬಾರ್ದು, ಇಳಿಬಾರ್ದು. ಆ್ಯಂಡ್ ನಾನು ಪ್ರೆಗ್ನೆನ್ಸಿಲಿ ಅಷ್ಟೇ ನಾನು ಸ್ಟೆಪ್ಸ್ ಹತ್ತುತ್ತಾ ಇರಲಿಲ್ಲ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ. ನಾನು ಸೆಕೆಂಡ್ ಪ್ರೆಗ್ನೆನ್ಸಿ ಪೂರ್ತಿ ಉಲ್ಟಾ ಪಲ್ಟಾ ಆಗೋಗ್ಬಿಟ್ಟಿದೆ. ಅದು ಏನಾಯಿತು ಯಾಕೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆದರೆ ನನ್ನ ಮಗಳು ಹುಟ್ಟೋವಾಗ ನಾನು ತುಂಬಾ ಆರೋಗ್ಯವಾಗಿದ್ದೆ. ನಂಗೆ ಟೂ ವೀಲರಲ್ಲೇ ಓಡಾಡ್ತಿದ್ದೆ ನನ್ನ ಹಸ್ಬೆಂಡ್ ಜೊತೆ, ಏನಂತ ಸಮಸ್ಯೆ ಏನಾಗಿರಲಿಲ್ಲ. ಫುಲ್ ಟರ್ಮ್ ಬೇಬಿ ನನ್ನ ಮಗಳಂತೂ, ಫುಲ್ ಟರ್ಮ್ ಬೇಬಿ. ಆಲ್ಮೋಸ್ಟ್ ನನಗೆ ನಾರ್ಮಲ್ ಡೆಲಿವರಿ ಆಗ್ತಿತ್ತು, ನೈಟಿಂದ ಪೇಯ್ನ್ ಬಂದಿತ್ತು. ಆಮೇಲೆ ಇನ್ನೇನು ಆಪ್ರೇಷನ್, ಇನ್ನೇನು ಮಗು ಆಚೆ ಇದಾಗಬೇಕು ಅನ್ನೋಷ್ಟ್ರಲ್ಲಿ ನನಗೆ ಆಪ್ರೇಷನ್ ಆಯಿತು. ನಾನು ಎರಡು ನೋವು ಅನುಭವಿಸಿದ್ದೀನಿ. ನಾರ್ಮಲ್ ಪೇನ್ ಹೇಗಿತ್ತು ಅನ್ನೋದು ಗೊತ್ತು, ಆ್ಯಂಡ್ ಸಿ ಸೆಕ್ಷನ್ ಪೇನ್ ಹೇಗಿತ್ತು ಅನ್ನೋದು ಗೊತ್ತು ನನಗೆ. ಲಾಸ್ಟ್ ಮೂಮೆಂಟಲ್ಲಿ ನನಗೆ ಎಮರ್ಜೆನ್ಸಿ ಸಿ ಸೆಕ್ಷನ್ ಮಾಡಿದ್ರು ನನ್ನ ಮಗಳು ಆಚೆ ಬರೋದಕ್ಕೆ. ಸೊ ಹ್ಯಾಪಿ, ನನ್ನ ಮಗಳು ಬಂದಿದ್ದಕ್ಕೆ ಹ್ಯಾಪಿ ಆದ್ವಿ. ನಾನು ನನ್ನ ಹಸ್ಬೆಂಡ್, ನಮ್ಮ ಮನೆಯವರೆಲ್ಲ ತುಂಬ ಹ್ಯಾಪಿ ಆಗಿದ್ವಿ. ಮಗು ಯಾವುದು ಅನ್ನೋದು ಮುಖ್ಯ ಅಲ್ಲ, ಮಗು ನಮ್ಮದೇ. ನಾವು ಪ್ರೆಗ್ನೆನ್ಸಿನ ಎಷ್ಟು ಚೆನ್ನಾಗಿ ಫೀಲ್ ಮಾಡಿ ಎಷ್ಟು ಹ್ಯಾಪಿಯಾಗಿರ್ತೀವಿ ಅನ್ನೋದು ಮುಖ್ಯ. ಆ್ಯಂಡ್ ಹೆಲ್ತಿಯಾಗಿ ಫುಡ್ಸ್ ತಿನ್ನಿ, ಹೆಲ್ತಿಯಾಗಿರಿ. ಥ್ರೂ ಔಟ್ ಪ್ರೆಗ್ನೆನ್ಸಿ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಆರಾಮಾಗಿದ್ದರೆ ನಿಮ್ಗೆ ಆರಾಮಾಗಿ ಪ್ರೆಗ್ನೆನ್ಸಿ ಜರ್ನಿ ಸ್ಮೂತಾಗಿ ಹೋಗಿ ಸ್ಮೂತಾಗಿ ಆಗುತ್ತೆ. ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಆ ಬೇಬಿ ಈ ಬೇಬಿ ಪ್ಲೆಸೆಂಟ ಅದು ಇದು ಅಂತ ಸುಮ್ಮನೆ ಟೆನ್ಷನ್ ತೊಗೊಳ್ಳೋ ಬದಲು ಆರಾಮಾಗಿದ್ದರೆ ಆರಾಮಾಗಿ ಡೆಲಿವರಿ ಆಗುತ್ತೆ. ನಾನು ನೋಡಿ ನನ್ನದೇ ಸ್ಕ್ಯಾನಿಂಗ್ ರಿಪೋರ್ಟ್ಸಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ಲೆಸೆಂಟನೇ ಆಗಿರ್ಬೋದು. ಫಸ್ಟ್ ಪೋಸ್ಟೀರಿಯಾ, ಆಮೇಲೆ anterior, grade 1, grade 2, grade 3 ಈ ಥರ. ಆಮೇಲೆ ಇದರಲ್ಲೂ ಅಷ್ಟೇ, ಹಾರ್ಟ್ ರೇಟಲ್ಲೂ ಅಷ್ಟೇ 136, 164 ಈ ಥರ ವೇರಿಯೇಷನ್ಸ್ ಇದ್ದಾವೆ. ಈ ಥರ ಇದ್ದಾಗ ನಾವು ಯಾವ ಮಗು ಅಂತ ಹೇಗೆ ಕಂಡುಹಿಡಿಯೋಕ್ಕಾಗುತ್ತೆ ಹೇಳಿ? ಆಚೆ ಬಂದಮೇಲೆ ನಾವು ಗೊತ್ತಾಗೋದು ಯಾವ ಮಗು ಅಂತ ಹೇಳಿ. ಆ್ಯಂಡ್ ಆದಷ್ಟು ಹೆಲ್ತಿಯಾಗಿ ಫುಡ್ಸ್ ತಿನ್ನಿ. ಈ papaya, watermelon and jackfruit, ಹಲಸಿನ ಹಣ್ಣು, ಮ್ಯಾಂಗೋ ಈ ರೀತಿ ಹೀಟ್ ಪದಾರ್ಥಗಳೆಲ್ಲ ತಿನ್ನೋಕ್ಕೆ ಹೋಗಬೇಡಿ. ನಾನು ಏನು ತಿಂದಿರಲಿಲ್ಲ ಈ ಥರ ಹೀಟ್ ಐಟಮ್ಸ್ ಎಲ್ಲ ನಾನು ಮುಟ್ಟೇ ಇರಲಿಲ್ಲ. ಆಲ್ಮೋಸ್ಟ್ ನಾನು ಒಂದು 4 to 5 ಮಂತ್ಸ್ವರೆಗೂ ನಾನು ಯಾವುದೇ ರೀತಿ ಹೀಟ್ ಐಟಮ್ಸ್ನ ನಾನು ಮುಟ್ಟೇ ಇರಲಿಲ್ಲ ನಾನು. ಯಾಕಂದರೆ ಫಸ್ಟ್ ಪ್ರೆಗ್ನೆನ್ಸಿ ಅಲ್ವಾ, ತುಂಬ ಭಯ ಇರುತ್ತೆ. ಸೊ ನಿಮಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ, ನೀವು ಆರಾಮಾಗಿರ್ಬೋದು. ಜಾಸ್ತಿ ಒಂದು ಆಲ್ಮೋಸ್ಟ್ 3 ಮಂತ್ಸ್ವರೆಗೂ ನಾನು ನಾನ್ ವೆಜ್ಜು ಕೂಡ ಒಂದೊಂದೇ ಪೀಸ್ ತಿಂತಾಯಿದ್ದೆ ನಾನು. ಆಮೇಲೆ ನಾನು ನಾನ್ ವೆಜ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಡ್ರೈ ಫ್ರೂಟ್ಸು ಅಷ್ಟೇ, 6 ಮಂತ್ಸ್ವರೆಗೂ ಡ್ರೈ ಫ್ರೂಟ್ಸ್ ತಿನ್ನಬೇಡಿ, ಅದು ಹೀಟನ್ನೇ. ಕೆಲವ್ರು ತಿನ್ನಿ ತಿನ್ನಿ ಅಂತಾರೆ, ನಾನು ಸಜೆಸ್ಟ್ ಮಾಡಲ್ಲ ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಯಾರಿಗೇ ಆದ್ರೂ. ನಾನು ಆಲ್ಮೋಸ್ಟ್ 6 to 7 months ಮೇಲೇ ಡ್ರೈ ಫ್ರೂಟ್ಸು ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಕೇಸರಿನೂ ಅಷ್ಟೇ, ಕೇಸರಿ ಡೈಲಿ ಕುಡಿಸ್ತಾರೆ. ನಾನು ತಿಂಗ್ಳಿಗೆ ಒಂದ್ಸಲಿ ಅಂತ ಅಷ್ಟೇ ಕುಡ್ದಿದ್ದು ನಾನು. 7, 8, 9th ಮಂತಲ್ಲಿ ಅಷ್ಟೇ ನಾನು ಕೇಸರಿ ಕುಡ್ದಿದ್ದು. ಅದು ಹಾಲ್ಗೆ ಹಾಕೊಂಡು ಒನ್ ಟೈಮ್ ಅಷ್ಟೇ. ಅದೇನೋ ನಮ್ಮ ಅಜ್ಜಿ ಕಡೆ ಅವ್ರು ಹೇಳಿ ಕಳಿಸಿದ್ರು, ತಿಂಗ್ಳಿಗೆ ಒಂದೇ ಸಲ ಕೇಸರಿ ತೊಗೋಬೇಕು, ಇಷ್ಟಿಷ್ಟೇ ಇಷ್ಟಿಷ್ಟೇ ಅಂದ್ಬಿಟ್ಟು ಡಿವೈಡ್ ಮಾಡಿ ಕಳಿಸಿದ್ರು. ಅಷ್ಟೇ ತೊಗೊಂಡಿದ್ದು ಹೊರತು ಪ್ಯೂರ್ ಕೇಸರಿ ನಾನು ತೊಗೊಂಡಿದ್ದು. ನನ್ನ ಮಗಳು ಕಲರ್ ಇದ್ದಾಳೆ, ಏನು ಕೇಸರಿ ಕುಡಿದು ಕಲರ್ ಆದರು ಅಂತಲ್ಲ, ಜಸ್ಟ್ ಏನೋ ಹೇಳ್ತಾರೆ ಕುಡಿಬೇಕು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಕುಡ್ದಿದ್ದು. ನನ್ನ ಮಗಂಗೆ ನಾನು ಕೇಸರಿನೇ ಕುಡ್ದಿಲ್ಲ. ನನ್ನ ಮಗ ಇನ್ನೂ ಬೆಳ್ಳಗಿದ್ದಾನೆ, ನನ್ನ ಮಗಳಿಗಿಂತ ನನ್ನ ಮಗ ಇನ್ನೂ ಬೆಳ್ಳಗಿದೆ. ನಾನು ಕೇಸರಿ ಅನ್ನೋದೇ ಕುಡ್ದಿಲ್ಲ. ಈ ಕೆಲವ್ರು ಹೇಳ್ತಾರೆ ಕುಡಿಬೇಕು ಕೇಸರಿ ಡೈಲಿ ಕುಡೀರಿ ಅಂತಾರೆ, ಅದು ಆ್ಯಕ್ಚುಲಿ ಹೀಟು. ಕೇಸರಿ ಅಂತೂ ಕುಡಿಯೋಕ್ಕೆ ಹೋಗಬೇಡಿ. ಏನೋ ಒಂದು ತಿಂಗ್ಳಿಗೊಂದ್ಸಲಿನೋ 15 ದಿವ್ಸಕ್ಕೊಂದ್ಸಲಿನೋ ಈ ಥರ ಕೇಸರಿ ಕುಡ್ಕೊಂಬೋದೇ ಹೊರತು ಅದನ್ನೇ ಕುಡಿಯೋಕ್ಕಾಗಲ್ಲ. ಹಾಲು ಚೆನ್ನಾಗಿ ತೊಗೊಳ್ಳಿ, ಮೊಟ್ಟೆ ತಿನ್ನೋರು ಮೊಟ್ಟೆ ತಿನ್ನಿ, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ತೊಗೊಳ್ಳಿ. And vegetables, fruits, fish compulsory. Fish ತೊಗೊಂಡ್ರು ಇನ್ನೂ ಒಳ್ಳೆಯದು, ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಏನಿದ್ರೂ ಆದಷ್ಟು ಅವ್ರಿವ್ರ ಮಾತನ್ನ ಕೇಳೋದು ಬಿಟ್ಟು ನಿಮ್ಮ ಡಾಕ್ಟರ್ಸ್ ನಿಮ್ಗೆ ಏನು ಸಜೆಸ್ಟ್ ಮಾಡ್ತಾರೆ, ಯಾಕಂದರೆ ನಿಮ್ಮ ಹೆಲ್ತು, ನಿಮ್ಮ ಬಾಡಿ ಬಗ್ಗೆ ನಿಮಗೆ ಮತ್ತು ಡಾಕ್ಟರ್ಸ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಅಂತೆ ಕಂತೆ ಮಾತುಗಳನ್ನೆಲ್ಲ ಬಿಟ್ಟು ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೆ ಅಷ್ಟು ಮಾತ್ರನೇ ನೀವು ಫಾಲೋ ಅಪ್ ಮಾಡ್ಕೊಂಡು ಬಂದರೆ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಸ್ಮೂತಾಗಿರುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲದೆ. ಯಾವ್ದಾರ ಡೌಟ್ಸ್ ಬಂದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ನೀವು ಏನೇ ಸಮಸ್ಯೆ ಇದ್ರೂ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿರ್ಬೋದು, ನೀವು ತೋರಿಸ್ತಾ ಇರೋ ಡಾಕ್ಟರ್ ಆಗಿರ್ಬೋದು, ಅವ್ರನ್ನ ಕನ್ಸಲ್ಟ್ ಮಾಡಿದ್ರೆ ನಿಮ್ಗೆ ಸಜೆಷನ್ ಸಿಗುತ್ತೆ. ಸುಮ್ಮನೆ ಅವರು ಹಂಗೆ ಹೇಳಿದ್ರು ಇವ್ರು ಹಿಂಗೆ ಹೇಳಿದ್ರು ಅಂತ ನಾವು ಅಂದ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೆನ್ಷನ್ ಆಗುತ್ತೆ ನಮಗೆ. ಡೈರೆಕ್ಟ್ ಡಾಕ್ಟರ್ನೇ ಕನ್ಸಲ್ಟ್ ಮಾಡಿದ್ರೆ ಅವ್ರು ಏನಿದೆ ಏನಿಲ್ಲ ಅಂತ ಸಜೆಸ್ಟ್ ಮಾಡ್ತಾರೆ ನಮಗೆ.
ಏನು ಹೆದರ್ಕೊಳ್ಳೋ ಅಂಥದ್ದೇನಿಲ್ಲ, ಆಲ್ಮೋಸ್ಟ್ ಎಲ್ಲ ನಾರ್ಮಲ್ಲೇ ಇರುತ್ತೆ. ಕೆಲವೊಬ್ರು ಕಾಂಪ್ಲಿಕೇಶನ್ಸ್ ಇರುತ್ತೆ, ಕೆಲವೊಬ್ರು ಕಾಂಪ್ಲಿಕೇಶನ್ಸ್ ಇರಲ್ಲ. ಆ ರೀತಿ ಎವ್ರಿ ಪ್ರೆಗ್ನೆನ್ಸಿ is different. ಯಾವುದೂ ನಾನು ಅವ್ರ ಥರ ಇಲ್ಲ, ನಾನು ಇವ್ರ ಥರ ಇಲ್ಲ, ನಾನು ಹಾಗಿಲ್ಲ ಹಿಂಗಿಲ್ಲ ಅನ್ನೋದೆಲ್ಲ ಕಂಪೇರ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಇಷ್ಟೊತ್ತನಕ ಹೇಳಿದ್ದು ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ. ಆ್ಯಂಡ್ ನಾನು ಯಾವ ರೀತಿ ಇದ್ದೆ, ಯಾವ ರೀತಿ ಫುಡ್ಸ್ ತೊಗೊಂಡೆ, ಯಾವ ರೀತಿ ಇತ್ತು ನನ್ನ ಸಿಮ್ಟಮ್ಸು ಅನ್ನೋದು ಹೇಳಿದೆ. ನಿಮ್ಮ ಸಿಮ್ಟಮ್ಸ್ ಯಾವ್ಯಾವ ರೀತಿ ಇತ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋ ಬಂದು ನನ್ನ ಮಗಂದು ಯಾವ ರೀತಿ ಇತ್ತು ಅಂತ ಹೇಳ್ತೀನಿ, ಸಿಮ್ಟಮ್ಸ್ ಎಲ್ಲ, ಸ್ಕ್ಯಾನಿಂಗ್ ಅವನದು ತುಂಬ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆ ಥರ ಎಲ್ಲ ಇತ್ತಾ ಇಲ್ವಾ, ಯಾವ ಡೆಲಿವರಿ ಆಯಿತು, ಸಿ ಸೆಕ್ಷನು ನಾರ್ಮಲ್ ಅನ್ನೋದು ಹೇಳ್ತೀನಿ ನಾನು ನಿಮಗೆ. ಆ್ಯಂಡ್ ನೆಕ್ಸ್ಟು ವ್ಯಾಕ್ಸಿನೇಷನ್ ಜರ್ನಿ ಕೂಡ ಹೇಳ್ತೀನಿ ನಿಮಗೆ. ಇದೇ ರೀತಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. Stay tuned for more videos ಅಂತ ಹೇಳ್ತಾ ತುಂಬ thanks ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೆ.